ನಮಸ್ಕಾರ, ನಿಮ್ ಜೊತೆ ನಾನು ಹರೀಶ್ ನಾಗರಾಜು. ಬೆಂಗಳೂರಿಗರು ಬೆಚ್ಚಿ ಬೀಳುವ ಒಂದು ಶಾಕಿಂಗ್ ನ್ಯೂಸ್ ಜೊತೆಗೆ ನಮಗ್ ನಾವೇ ಬೇಜಾರು ಮಾಡ್ಕೊಳ್ಳುವ, ಅಸಹ್ಯ ಪಟ್ಟುಕೊಳ್ಳುವಂತ ಸುದ್ದಿಯೂ ಕೂಡ ಹೌದು. ಜನ ಓಡಾಡೋ ಜಾಗದಲ್ಲಿ ನಡೀತಾ ಒಂದು ಲೈಂಗಿಕ ದೌರ್ಜನ್ಯ ಅನ್ನೋ ಪ್ರಶ್ನೆ ಎದುರಾಗಿದೆ. ಅಥವಾ ಇದು ಲೈಂಗಿಕ ದೌರ್ಜನ್ಯವೋ ಅಥವಾ ಅತ್ಯಾಚಾರವೋ? ಮೊದಲ breaking news ಬರ್ತಾ ಇದೆ ಮಧ್ಯಾಹ್ನ. ರಾಜಧಾನಿ ಬೆಂಗಳೂರಿನ ಹೃದಯ ಭಾಗದಲ್ಲಿ ನಡೆದಿರೋದು breaking news. ಬೆಂಗಳೂರಿನ ಹೃದಯ ಭಾಗದಲ್ಲಿ ನಡೆದಿರುವಂತಹ ಈ ಸುದ್ದಿ ಆಶ್ಚರ್ಯ, ಶಾಕಿಂಗ್ ಮತ್ತು ಆ ಮನಸ್ಥಿತಿಗೆ ಅಸಹ್ಯ ಕೂಡ. ನ್ಯೂಸ್ 18 ಕನ್ನಡಕ್ಕೆ ಅಲ್ಲಿರೋ ಸ್ಥಳೀಯರು ಕೊಟ್ಟಿರುವಂತಹ ಮಾಹಿತಿ ಆಘಾತಕಾರಿ ಹೇಳಿಕೆ. ಹಾಗಾದ್ರೆ ಅಲ್ಲಿ ನಡೆದದ್ದೇನು? ಇದು ಪ್ರಶ್ನೆ. ಬೆಂಗಳೂರು ಇಷ್ಟೊಂದು ಅನ್ಸೇಫಾ? ಇಲ್ಲಿ ಸೇಫ್ ಆಗಿ ಆರಾಮಾಗಿ ಬದುಕೋದಷ್ಟು ಕಷ್ಟ ಆಗ್ತಿದ್ಯಾ? ಹಾಗಾದ್ರೆ ಬೆಂಗಳೂರಿನ ಹೃದಯ ಭಾಗದಲ್ಲಿ ಸದಾ 24 ಗಂಟೆ ಜನ ಗಿಜುಗುಡುವ ಜಾಗ, ಓಡಾಡೋ ಜಾಗ, ಅಲ್ಲಿ ನಡೆದಿರೋದು ಹಾಗಾದ್ರೆ ಲೈಂಗಿಕ ದೌರ್ಜನ್ಯವೋ ಅತ್ಯಾಚಾರವೋ? ಕೆಲವೇ ಕ್ಷಣದಲ್ಲಿ ತೆರೆದುಕೊಳ್ಳುತ್ತೆ. ಹೃದಯ ಭಾಗದಲ್ಲಿ ನಡೆದಿರುವಂತಹ ಘಟನೆ, ಅದರ ಮುಂದುವರಿದ ಭಾಗ ಎರಡನೇ breaking news ಬರ್ತಾ ಇದೆ. ಅಲ್ಲಿ ನಡೆದಿದ್ದು ಅತ್ಯಾಚಾರವೋ ಅಥವಾ ಲೈಂಗಿಕ ದೌರ್ಜನ್ಯವೋ ಅನ್ನುವ ಪ್ರಶ್ನೆ. ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ನಡೀತಾ ಅಂತ ಪ್ರಶ್ನೆ. ಯಾಕೆಂದ್ರೆ ಸ್ಥಳೀಯರು ಅದೇ ಬಗ್ಗೆ ಮಾತಾಡ್ತಿದ್ದಾರೆ. ಸ್ಥಳೀಯರು ಕಣ್ಣಾರೆ ಕಂಡ ದೃಶ್ಯ ನ್ಯೂಸ್ 18 ಜೊತೆ ಮಾತಾಡಿದ್ದಾರೆ. Exclusive on News 18 Kannada. Breaking news number 2. ಇದು News 18 Kannada ನಿಮ್ಮ ಮುಂದೆ ಇಡ್ತಿರುವ ಸುದ್ದಿ. ನ್ಯೂಸ್ 18 ಅಲ್ಲ, ಅಲ್ಲಿ ಜನರು ನೋಡಿರೋರು, ಅಲ್ಲಿ ಕೆಲವರು ಹೆಲ್ಪ್ ಮಾಡಿರೋರು, ಕೆಲವರು ವಾರ್ದು ಓಡಿಸಿರೋರು. ಅಲ್ಲಿ ನಡೆದ ಆ ಪ್ರಕರಣ ಲೈಂಗಿಕ ದೌರ್ಜನ್ಯವಾಗಿರೋ ಘಟನೆ ಏನು ಅಂತ ಅವರೇ ಮಾತಾಡ್ತಾರೆ. ಕಾಮುಕರನ್ನ ಒಡೆದು ಹೊಡೆಸಿದ್ರಂತೆ ಅಲ್ಲಿನ ಜನ. ಮೆಜೆಸ್ಟಿಕ್ ಹತ್ರ ಮಹಿಳೆ ಮೇಲೆ ನಡೀತಂತೆ ಲೈಂಗಿಕ ದೌರ್ಜನ್ಯ ಅಂತ ಅವರೇ ಹೇಳ್ತಿದ್ದಾರೆ. ಕೆಲವರು ತಳಿಸಿದ್ರು, ಓಡಿಸಿದ್ರು, ಎಳ್ಕೊಂಡೋದ್ ಬಂದ್ರು, ಇದೆಲ್ಲ ನಡೀತಂತೆ. ಲೈಂಗಿಕ ದೌರ್ಜನ್ಯ ನಡೆದ್ರ ಬಗ್ಗೆ ಸ್ಥಳೀಯರೇ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಮಹಿಳೆಯನ್ನ ರಕ್ಷಣೆ ಮಾಡಿದ್ವಿ, ನಾವು ಬಟ್ಟೆ ಕೊಟ್ವಿ, ನೈಟಿ ಕೊಟ್ವಿ ಅಂತ ಸ್ಥಳೀಯ ಹೆಣ್ಮಗಳು ಮಾತಾಡ್ತಾರೆ. ಇದುವರೆಗೂ ಕೂಡ ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂಡಿಲ್ಲ.
ಕಾನೂನಲ್ಲಿ ಯಾರೂ ಕೂಡ ಇದ್ರ ಬಗ್ಗೆ ಇನಿಷಿಯೇಟ್ ಮಾಡಿಲ್ಲ, ಕಂಪ್ಲೇಂಟ್ ಆಗಿಲ್ಲ, ಪೊಲೀಸರು ಸ್ವತಃ ಅವರು ಕೂಡ ಏನು ಕಂಪ್ಲೇಂಟ್ ತಗೊಂಡಿಲ್ಲ. ಆದರೆ ಇಲ್ಲಿದ್ ನಡೀತು, ಇಲ್ಲಿದಾಯ್ತು, ನಾವು ನೋಡಿದ್ವಿ, ನಾವೇ ಓಡಿಸಿದ್ವಿ, ನಾವು ಬಂದು ನೋಡಿದ್ವಿ, ಹೆಣ್ಣು ಮಗಳು ಬೆತ್ತಲಾಗಿದ್ರು, ನಾವೇ ಬಟ್ಟೆ ಕೊಟ್ವಿ. ಅಲ್ಲಿರುವಂಥ ಸ್ಥಳೀಯರು ಮಾತಾಡ್ತಾರೆ ನ್ಯೂಸ್ 18 ಜೊತೆ. ಅವರು ಮಾತಾಡಿದ್ದನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅಫ್ಕೋರ್ಸ್ ಪೊಲೀಸರಿಗೆ ಏನಾದ್ರು ಮಾಹಿತಿ ಗೊತ್ತಿರ್ಲಿಲ್ಲ, ಅವ್ರಿಗೆ ಅದ್ರ ಬಗ್ಗೆ ಗಮನನೇ ಇಲ್ಲ, ಅಥವಾ ಯಾರೋ ಹೇಳಿದ್ದವ್ರ ಕ್ಲಾರಿಟಿ ಇಲ್ಲ ಅಂದ್ರೆ ಸರ್ ನ್ಯೂಸ್ 18 ಮೂಲಕ ಅಲ್ಲಿ ಸ್ಥಳೀಯರು ಮಾತಾಡಿದ್ದನ್ನ ಹಾಗೆ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. Let's go, ಸ್ಥಳೀಯರು ಏನ್ ಮಾತಾಡಿದ್ರು ನೋಡೋಣ.
ಇಬ್ಬರಿಗೆ ಹೊಡೆದು ಕಳ್ಸಿದ್ದೀನಿ. ಇಬ್ಬರು ಬಂದು ಆ ಥರ ಇದು ಮಾಡ್ತಾಯಿದ್ರು, ನಾನು ಬೈದು ಕಳಿಸ್ದೆ. ಅವಾಗ ಹಿಂಗೆ ಹೋಗೋದು, ತಿರ್ಗಾ ಬರೋದು, ತಿರ್ಗಾ ಹಿಂಗೆ ಹೋಗೋದು. ನೈಟು ಒಂದು 6, 6:30ಗೆ, ತಿರ್ಗಾ ಇವತ್ತು ಬೆಳಿಗ್ಗೆ 5 ಗಂಟೆ 5:30ಗೆ ಇಬ್ಬರು ಹುಡುಗರು, ವಯಸ್ಸು ಹುಡುಗರೇ, ಅಷ್ಟು ಒಂದು ಏಜ್ ಆಗಿಲ್ಲ, ಒಂದು 30 ಒಳಗಡೆ ಇರ್ಬೋದು ಇಬ್ಬರು ಹುಡುಗರು. ಒಬ್ಬ ಈ ಕಡೆ ನಿಂತ್ಕೊಂಡಿದ್ದಾನೆ, ಒಬ್ಬ ಅಲ್ಲಿ ಇದು ಮಾಡ್ತಾ ಇದ್ದ. ಬೈದ್ ಕಳಿಸ್ತಾ ಓಡೋದ್ರು. ತಿರ್ಗಾ ಒಂದು 10 ನಿಮಿಷ ಬಿಟ್ಕೊಂಡು ನಾನು ಗಾಡಿ ತಗೊಂಡು ಆಚೆ ಹೋದೆ. ತಿರ್ಗಾ ಇನ್ನೂ ಇಬ್ರು ಮಾಡ್ತಾಯಿದ್ರು. ಮಕ ನೋಡಿದ್ರೆ ಆ ಥರ ಇದೆ. ಹುಡುಗರು ಬಂದು ವಯಸ್ಸು ಹುಡುಗರು, ಅದ ಇಲ್ಲಿ ಎಲ್ಲ ಚಪ್ಪರ ಹೊಡೆಯೋ ಹುಡುಗ್ರೆ. ಅದೇ ನಾವು ಬಟ್ಟೆ ಎಲ್ಲ ನಾವು ಹಾಕಿದ್ದೀನಿ, ನನ್ನ ಕೈಯಲ್ಲಿ ಹಾಕಿದ್ದು ಸೆಕ್ಯೂರಿಟಿ ಅಂತ ಒಂದು ಬಟ್ಟೆ ಹಾಕ್ದೆ. ತಿರ್ಗಾ ಹೊಡೆದು ಕಳ್ಸ, ತಿರ್ಗಾ ಬಟ್ಟೆ ಎತ್ತಿ ಬಿಸಾಕೋದು, ತಿರ್ಗಾ ಬಂದು ಬರೋರೆಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗೋದು ಅಷ್ಟೇ. ಯಾರು ಹೆಲ್ಪ್ ಮಾಡಿಲ್ಲ. ಇಲ್ಲ ಇಲ್ಲ, ಯಾರು ನಾನು ಹೊಡೆದೆ. ಯಾಕಂದ್ರೆ ನಾವು ಇಲ್ಲಿ 4-5 ಜನ ಇದ್ವಿ ಸೆಕ್ಯೂರಿಟಿ, ನಮ್ಮ ಮೇಲೆ ಏನೋ ಇದು ಮಾಡೋಕ್ಕಾಗಿಲ್ಲ. ಒಂದು ಏಟು ಹೊಡೆದೆ, ಹೊಡೆದ ತಕ್ಷಣ ಹಿಂಗೆ ನೋಡ್ದೆ, ನಿಮ್ಮ ಮನೆಯವ್ರ ಥರ ಇಲ್ವಾ, ನಿಮ್ಮ ತಾಯಿ ಥರ ಇಲ್ವಾ ಅಂತ ಬೈದಿದ್ಗೆ ಸೈಟಾಗಿ ಎದ್ದು ಹೋದ್ರು.
ಜಸ್ಟ್ ಇಲ್ಲ, ಇವರೇ 1 ಅವರ್ಗೆ ಮುಂಚೆ ನಮ್ಗೆ ಹೇಳಿದ್ರು, ಈ ಥರ ನಮ್ಗೆ ನೋಡೋಕ್ಕಾಗ್ತಾ ಇಲ್ಲ, ನೀನು ಹೋಗಿ ನೋಡು, ಹೆಲ್ಪ್ ಮಾಡು ಅಂತ. ನಾನು ಬಂದು ನೋಡಿದ್ರೆ ಫುಲ್ ಡ್ರೆಸ್ ಇಲ್ಲದೆ ನ್ಯೂಡಾಗಿದ್ರು. ಒಳಗಡೆಯಿಂದ ನೈಟಿ ತೊಗೊಂಡು ಬಂದು ಹಾಕ್ಸಿ, ಇವಾಗ ಅವ್ರಿಗೆ ಹೋಗಿ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಕರ್ಕೊಂಡು ಬಂದು ಹಾಕ್ಸಿ ಇವಾಗ ಕಳ್ಸಿದ್ವಿ ಸರ್. ಎದ್ದೋಳಕ್ಕೂ ಆಗ್ತಾ ಇಲ್ಲ.
ಎದ್ದೊಳಕ್ ಆಗಲ್ಲ ಸರ್, ಎದ್ದೊಳಕ್ಕ ಆಗಲ್ಲ. ಅವಮ್ಮಗೆ ಏನು ಆಗಲೇ ಆಗಲ್ಲ.
ನಮ್ಮ ಲೇಡೀಸ್ನ ಕರ್ಕೊಂಡು ಬಂದು ಡ್ರೆಸ್ ಹಾಕ್ಸಿ ಮಾಡಿಸಿರೋದು. 40 ಇರುತ್ತೆ ಸರ್ ಮೇ ಬಿ ಅವರಿಗೆ.
40 ಇರಬೇಕು.
ಅವಾಗೇನೋ ಕಲ್ಸಿ.
ಬಲಾತ್ಕಾರ ಮಾಡಿದ್ರು. ಮೂರು ರಾತ್ರಿ ಆಯ್ತು ಇಲ್ಲಿದ್ದು. ಪಾಪ ಅಲ್ಲಿದ್ದದ್ದು ಎಳ್ಕೊ ಬಂದು ಇಲ್ಲೆಲ್ಲ ಇದು ಮಾಡಿ ಇಲ್ಲಿ ಹಾಕಿದ್ದಾರೆ. ನಾನು ನೆನ್ನೆ ಎಲ್ಲ ಬಟ್ಟೆ ಎಲ್ಲ ತಂದು ಒಸಿದ್ದೆ, ಅದು ಎಲ್ಲ ತಗೊಂಡೋಗಿ ಬಿಸಾಕವ್ರೆ. ವಯಸ್ಸು ಏನೂ ಗೊತ್ತಿಲ್ಲ, ಮಳೆ ಬರ್ತಾಯಿತ್ತು, ಮಳೆ ನಮ್ಗೆ ಗೊತ್ತಾಗಿಲ್ಲ. ನಾವು ಬಂದರೆ ಓಡ್ಬಿಡ್ತಿದ್ರು, ಆದ್ದರಿಂದ ನಮ್ಗೆ ಅವ್ರಿಗೆಲ್ಲ ಗೊತ್ತಾಯ್ತಾ ಇರಲಿಲ್ಲ ಅಷ್ಟೆ. ಏಜು ಅವ್ರಿಗೆ ಒಂದು 40 ವರ್ಷ ಆಗಿರ್ಬೇಕು ಅಷ್ಟೆ. ಹೊಡೆದಿದ್ರೋ ಏನೋ ಗೊತ್ತಿಲ್ಲ, ರೇಪ್ ಮಾಡಿದ್ ನಿಜ. ಬಟ್ಟೆ ಮಾತ್ರ ಎಲ್ಲ ಬಿಚ್ಚಿ ತೆಗ್ದಾಕ್ಬಿಟ್ಟಿದ್ರು ಅಷ್ಟೆ.
ಇಲ್ಲೆಲ್ಲ ಗಾಯ ಆಗಿದೆ ಸರ್, ಇಲ್ಲೆಲ್ಲ ಗಾಯ ಆಗಿದೆ, ಗಾಯ ಆಗಿದೆ. ಇದೆಲ್ಲ ಒದ್ರೆಲ್ಲ ಸ್ವಲ್ಪ ರೆಡ್ ತರ ಆಗಿದೆ ಅವ್ರು. ಕಚ್ಚಿದ್ದಾರೆ.
ಕಾಲಲ್ಲಿ ಏಟ ಸರ್.
ಸರ್, ನಾನು ನೋಡಿದಾಗ ಒಬ್ಬ ಇದ್ದ, ಒಬ್ಬನಿಗೆ ಹೊಡೆದಿದ್ದೆ. ನೆಕ್ಸ್ಟ್ ಇನ್ನೊಬ್ಬ ಬಂದಿದ್ದ, ಇನ್ನೊಬ್ಬನಿಗೂ ಹೊಡೆದೆ. ಇದೇ ಪೈಪಿಂದ ಹೊಡೆದು ಕಳಿಸಿದ್ದೀನಿ. ಲಾಸ್ಟ್ಗೆ ನಮಗೆ ಪೊಲೀಸರಿಗೆ ಟ್ರಾಫಿಕ್ ಅವ್ರಿಗೆ ಫೋನ್ ಮಾಡಿದೆ, ಅವರು ಸ್ಪಂದಿಸಿದ್ರು. ನೆಕ್ಸ್ಟು ನಾವು ಯಾರಿಗೆ ಮಾಡಬೇಕಂತ ಗೊತ್ತಿಲ್ಲ, ಬೆಗ್ಗರ್ ಕಾಲೋನಿಗೆಲ್ಲ ಫೋನ್ ಮಾಡಿದ್ವಿ, ಅವ್ರು ಯಾರು ಸ್ಪಂದಿಸಲಿಲ್ಲ. ಒಬ್ಬನೇ ಬರ್ತಾ ಇದ್ದಿತ್ತು, ಮಳೆ ಇತ್ತು ನಿನ್ನೆ. ಮಳೆ ಬರಬೇಕಾದಾಗ ಬರೋದು ಹೋಗೋದು ಮಾಡ್ತಾ ಇದ್ದ. ಅವನ ಹುಡುಕಿ ನಾನೇ ಹೊಡೆದು ಇದೇ ಕೋಲಿಂದ ಇದೇ ಪೈಪಿಂದ ಹೊಡೆದು ಕಳಿಸಿದ್ದೆ. ನೋಡಿ, ಇದೆಲ್ಲ ಬೆಂದಾಗಿದೆ. ಅವನು ನೆಕ್ಸ್ಟ್ ಇಲ್ಲಿ ಬಂದಿಲ್ಲ. ನೆಕ್ಸ್ಟ್ ಈ ರೋಡಲ್ಲಿ ಹೋಗೋ ಚಪ್ಪರ್ಗಳೆಲ್ಲ ಬಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಅದು ಹೇಳಕ್ ಬಾಯಲ್ಲಿ ಬರ್ತಾ ಇಲ್ಲ. ಎಲ್ಲ ಹೆಂಗಸನ್ನ ಸೇರಿಸ್ಕೊಂಡು ಅವ್ರಿಗೆ ನೇಕಡ್ ಆಗಿದ್ರು. ನಮ್ಮ ಸ್ಟಾಫ್ ಎಲ್ಲ ಸೇರ್ಕೊಂಡು ಅವ್ರಿಗೆ ಬಟ್ಟೆ ಹಾಕಿದ್ದಾರೆ.
ಬಲಾತ್ಕಾರ ಮಾಡಿದ್ರು.
ಅಲ್ಲಿನ ಸ್ಥಳೀಯರು ಮಾತಾಡಿದ್ದೀನ ನೀವು ಗಮನಿಸಿದ್ದೀರಾ? ಏನಾಯ್ತು ಅಂತ ನೀವು ನೋಡಿದ್ದೀರಾ? ಹಾಗಾಗಿ ಇದ್ಯಾಕಿನ್ನು ಪೊಲೀಸರ ಗಮನಕ್ಕೆ ಬಂದಿಲ್ವಾ? ಇದೆಲ್ಲವನ್ನು ಕೂಡ ಕೇಳೋಣ. ನನ್ನ ಸಾಧ್ಯವಾಗಿ ಮಂಜು ಚಂದ್ರ ಲೈವ್ ಜಾಯಿನ್ ಆಗ್ತಿದ್ದಾರೆ. ಗುಡ್ ಆಫ್ಟರ್ನೂನ್ ಮಂಜು, ನಡೆದಿದ್ದು ಯಾವಾಗ ಇದು? ದಿನದ 24 ಗಂಟೆ ಜನ ಓಡಾಡ್ತಾರೆ, ಈ ಥರದೊಂದು ಪ್ರಕರಣ ನಡೆಯುತ್ತೆ ಅಂದ್ರೆ ಬಹಳ ಆಶ್ಚರ್ಯ ಅನ್ಸುತ್ತೆ. ಬಟ್ ಈ ಥರದ ಆಲೋಚನೆ ಇದೆಯಲ್ಲ, ಮನಸ್ಥಿತಿ ಇದೆಯಲ್ಲ ಅಂತ ಅಸಹ್ಯ ಕೂಡ ಆಗ್ತಾ ಇದೆ ಮಂಜು. ಏನ್ ಪ್ರಕರಣದ ಹಿಂದೆ ಏನೇನಾಗಿದೆ?
ಖಂಡಿತವಾಗ್ಲೂ ಹರೀಶ್, ನಿಜಕ್ಕೂ ಕೂಡ ಆ ಘಟನೆ ಬಗ್ಗೆ ನೆನ್ಸ್ಕೊಂಡ್ರೆ ಮಾತ್ರ ನಿಜಕ್ಕೂ ಅಯ್ಯೋ ಪಾಪ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಆಕೆ ಏನೊಂದು ಆ ಮೆಜೆಸ್ಟಿಕ್ ನಡ್ಕೊಂಡು ಟುವರ್ಡ್ಸ್ ಆ ಧನ್ವಂತರಿ ಆಸ್ಪತ್ರೆ ಮುಂದೆ, ಅಂದ್ರೆ ಆಯುರ್ವೇದಿಕ್ ಆಸ್ಪತ್ರೆ, ಧನ್ವಂತರಿ ರಸ್ತೆ ಆಯುರ್ವೇದಿಕ್ ಆಸ್ಪತ್ರೆ ಮುಂದೆ ನಡ್ಕೊಂಡು ಹೋಗ್ಬೇಕಾದ್ರೆ ಈ ಕಾಮುಕರು ಒಂದು ಅಟ್ಟಹಾಸನ ಮಾಡಿರ್ತಾರೆ.
ಓ, ಅಲ್ಲಿದಾರ?
ಅಂದ್ರೆ ದಾರಿಯಲ್ಲಿ ಹೋಗುವಂತ ಈ ಪರೋಡಿಗಳು ಅಂತ ಹೇಳ್ತಾ ಇದ್ದಾರೆ ಪೊಲೀಸರು. ಆಕೆಯನ್ನ ಎಳ್ಕೊಂಡೋಗಿ ಒಂದು ಕಾರ್ನರ್ ಅಲ್ಲಿ ಆ ಒಂದು ರೀತಿಯಲ್ಲಿ ಒಂದು ಜ್ಯೂಸ್ ಅಂಗಡಿ ಪಕ್ಕದಲ್ಲಿ ಆಕೆಯ ಮೇಲೆ ಒಂದು ಲೈಂಗಿಕ ದೌರ್ಜನ್ಯವನ್ನು ಎಸಗಿರೋದು ಕೂಡ ಕಂಡು ಬರ್ತಕ್ಕಂಥದ್ದು ಒಂದು ಕಡೆ. ಯಾಕಂದ್ರೆ ಸ್ಥಳೀಯರ ಆರೋಪವನ್ನ ಕೂಡ ನೀವು ಕೂಡ ಕೇಳಿರ್ಬೋದು. ಪ್ರತಿಯೊಂದು ಕೂಡ ಇಂಚಿಂಚು ಮಾಹಿತಿ News18 ಜೊತೆ ಹಂಚಿಕೊಂಡಿದ್ರೆ, ಅವ್ರಿಗೆ ಬಟ್ಟೆ ಕೊಟ್ಟಿದ್ದು ಒಬ್ರು ಮಹಿಳೆ ಆದ್ರೆ ಅವ್ರು ಆಕೆಯನ್ನ ಶಿಫ್ಟ್ ಮಾಡಿದ ಇನ್ನೊಂದು ಮಹಿಳೆ ಆಗಿರ್ಬೋದು, ಜೊತೆಗೆ ಸೆಕ್ಯೂರಿಟಿ ಅಲ್ಲಿರ್ತಕ್ಕಂಥ ಹುಡುಗರನ್ನ ಓಡಿಸಿರೋದು, ಎಲ್ಲಾ ರೀತಿಯ ಮಾಹಿತಿಗಳನ್ನು News18 ಜೊತೆಗೆ ಹಂಚ್ಕೊಂಡಿರ್ತಕ್ಕಂಥದ್ದು.
ಹೌದು,
ಆದ್ರೆ ಒಂದೇ ಒಂದು ಏನಂತಂದ್ರೆ ಅಲ್ಲಿಂದ ಶಿಫ್ಟ್ ಮಾಡಿರ್ತಕ್ಕಂಥದ್ದು ಹೋಮ್ ಆಫ್ ಹೋಪ್ ಅಂತ ಏನಿದೆ, ಆ ಆಟೋ ರಾಜ ಒಂದು NGO ನಡೆಸ್ತಾರೆ, ಅಲ್ಲಿಗೆ ಆಟೋದಲ್ಲಿ ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡಿ ಈಗಲೂ ಕೂಡ ಆಕೆಗೆ ಒಂದು ಗ್ಲೂಕೋಸ್ ಅನ್ನ ಕೊಟ್ಟು ಸಂಪೂರ್ಣವಾಗಿ ಒಂದು ಟ್ರೀಟ್ಮೆಂಟ್ ಅನ್ನ ನಡೆಸ್ತಾ ಇದ್ದಾರೆ. ಆ ಸ್ಥಳಕ್ಕೆ ಆ ಉಪ್ಪಾರಪೇಟೆ ಇನ್ಸ್ಪೆಕ್ಟರ್ ಹಾಗೂ ACP ಕೂಡ ದೌಡಾಯಿಸಿರ್ತಕ್ಕಂಥದ್ದು. ಅಲ್ಲಿ ಹೋಗಿ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇನ್ನೂ ಕೂಡ ಒಂದು ಮಾಹಿತಿ ಬಂದಿರೋ ಪ್ರಕಾರ ಹೋಮ್ ಆಫ್ ಹೋಪ್ ಇಂದ ಆಕೆ ಇನ್ನೂ ಕೂಡ ಪ್ರಜ್ಞಾ ಸ್ಥಿತಿಗೆ ಬರಲಿಲ್ಲ ಅನ್ನೋ ರೀತಿಯಲ್ಲಿ. ಯಾಕಂದ್ರೆ 2 ದಿನಗಳ ಕಾಲ ಆಕೆಯನ್ನ ಒಂದು ಲೈಂಗಿಕ ದೌರ್ಜನ್ಯ ಎಸಗಿರೋ ಕಾರಣದಿಂದ ಆಕೆ ಇನ್ನ ಪ್ರಜ್ಞೆಯಿಂದ ಹೊರಗಡೆ ಅಂದ್ರೆ ಪ್ರಜ್ಞಾ ಈ ಸ್ಥಿತಿಯಲ್ಲಿ ಇಲ್ಲ ಅನ್ನೋ ರೀತಿಯಲ್ಲಿ ಮಾಹಿತಿಗಳು ಕೂಡ ಸಿಗ್ತಾ ಇರ್ತಕ್ಕಂಥ ಹರೀಶ್. ಒಟ್ಟಾರೆಯಾಗಿ ಪೊಲೀಸರು ಆಕೆ ಒಂದು ಪ್ರಜ್ಞೆಗೆ ಬಂದಾದ ನಂತರ ಯಾವ ರೀತಿ ಹೇಳಿಕೆಗಳನ್ನ ಕೊಡ್ತಾರೆ
ಈ ಥರದ್ದು ಯಾವ್ದಾದ್ರೂ ಅತ್ಯಾಚಾರ ಪ್ರಕರಣ ನಡೆದಿದೆ ಅನ್ನೋದಾದರೆ ಆಕೆ ಕಿರ್ಚಿದ್ದು ಅಥವಾ ಎಳ್ದಾಡಿದ್ದು ಆ ಥರದ್ದು ಯಾರ ಗಮನಕ್ಕೂ ಬಂದಿಲ್ವಾ ಮಂಜು?
ಖಂಡಿತವಾಗ್ಲೂ ಮಳೆ ಇರುವ ಕಾರಣದಿಂದ ಯಾರೂ ಅಷ್ಟು ಗಮನಕ್ಕೆ ಹರ್ಸ್ಕೊಂಡಿಲ್ಲ. ಬೆಳಗಿನ ಜಾವ, ನಿನ್ನೆ ಬೆಳಗಿನ ಜಾವ 5 ಗಂಟೆಯಲ್ಲಿ ಸೆಕ್ಯೂರಿಟಿ ನೋಡ್ತಾನೆ, ಏನಿದು ಇಷ್ಟೊಂದು ಸೌಂಡ್ ಬರ್ತಾ ಇಲ್ಲ, ಯಾರದು ಇಲ್ಲಿ ಯಾಕೆ ಬಂದು ನಿಂತಿದ್ದಾರೆ, ಈ ಹುಡುಗರು ಯಾರು ಅಂತ ನೋಡಿ ಆತ ಅಲ್ಲಿ ಹತ್ರ ಬರ್ಬೇಕಾದ್ರೆ ಕೋಲ್ ತಗೊಂಡು ಕೂಡ ನೀವು ಬೈಟಲ್ಲಿ ಕೂಡ ನೋಡಿರ್ಬೋದು, ಆತ ಹೇಳ್ತಾನೆ ಕೋಲ್ ತಗೊಂಡು ಇದೇ ಕೋಲಲ್ಲಿ ನಾನು ಓಡಿಸಿದೀನಿ ಸರ್ ಅಂತ ಸೆಕ್ಯೂರಿಟಿ ಹೇಳ್ತಾರೆ.
ಹೌದು,
ಈ ರೀತಿ ಇರಬೇಕಾದ್ರೆ ಖಂಡಿತವಾಗ್ಲೂ ಅಲ್ಲಿ ಆ ಲೈಂಗಿಕ ದೌರ್ಜನ್ಯ ನಡೆದಿರೋದಂತೂ ಸತ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ಆಕೆಯನ್ನ ಹೋಮ್ ಆಫ್ ಹೋಪ್ಗೆ ಇಬ್ರು ಪೊಲೀಸ್ ಪೇದೆಗಳು ಆಕೆಯನ್ನ ಶಿಫ್ಟ್ ಮಾಡಿರೋದು ಖಂಡಿತ. ಯಾಕಂತ ಹೇಳಿದ್ರೆ ಒಬ್ರು ಮಹಿಳೆ ಹೇಳ್ತಾರೆ ಆ ತುಟಿ ಹತ್ರ ಎಲ್ಲ ರಕ್ತ ಬಂದಿದೆ, ಆ ರೀತಿಯಾಗಿ ದೌರ್ಜನ್ಯ ಎಸಗಿರ್ತಕ್ಕಂಥದ್ದು ಸರ್, ನಾವು ಕಣ್ಣಾರೆ ನೋಡಿದ್ವಿ, ನಾವು ಬಟ್ಟೆ ಹಾಕಿದ್ವಿ, ಆಕೆಯನ್ನ ನೋಡುವಂತ ಸ್ಥಿತಿಯಲ್ಲಿ ಇರ್ಲಿಲ್ಲ, ಆ ರೀತಿಯಾಗಿ ಇತ್ತು ಆ ಮಹಿಳೆ ಅನ್ನೋ ರೀತಿಯಲ್ಲಿ ಹೇಳಿರ್ತಕ್ಕಂಥದ್ದು ಹರೀಶ್.
ಅಯ್ಯೋ ಕರೆಕ್ಟು.
ಆದ್ರೆ ಇವಾಗಿನ ಪರಿಸ್ಥಿತಿಯಲ್ಲಿ ಆಕೆ ಒಂದು ಅನ್ಕಾನ್ಶಿಯಸ್ ಆಗಿರ್ತಕ್ಕಂಥದ್ದು. ಜೊತೆಗೆ ಪೊಲೀಸರು ಹೋಗಿ ಒಂದು ಟ್ರೀಟ್ಮೆಂಟ್ ಅನ್ನು ಕೂಡ ಹೋಮ್ ಆಫ್ ಹೋಪ್ ಮುಖಾಂತರ ಒಂದು ಗ್ಲೂಕೋಸ್ ಅನ್ನ ಕೊಟ್ಟು ಆಕೆಯನ್ನು ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಹರೀಶ್.
ಏನಾದ್ರೂ ಮಾಹಿತಿ ಮಂಜು ಚಂದ್ರ, ಆಕೆ ಹತ್ರ ಯಾವ್ದಾದ್ರು ID card ಇತ್ತು, ಆಕೆ ಬಗ್ಗೆ ಏನಾದ್ರು ಮಾಹಿತಿ ಇರುವ ಯಾವ್ದಾದ್ರು ಕಾರ್ಡ್ ಇತ್ತು, ಆಕೆ ಬುದ್ಧಿಮಾಂದ್ಯತೆ ಬಗ್ಗೆ ಯಾರಾದ್ರೂ ಆಕೆಯನ್ನ ನೋಡಿದ್ರು ಸುತ್ತಮುತ್ತ, ಆ ಥರದ್ದು ಏನಾದ್ರು ಇದೆಯಾ?
ಹರೀಶ, ನಾವು ಅಂದ್ರೆ ಆ ಘಟನೆಯಿಂದ ಆ ಮಹಿಳೆಯನ್ನ ಕೇವಲ 5 ನಿಮಿಷಗಳ ಮುಂಚೆ ಆಟೋದಲ್ಲಿ ಹೋಮ್ ಆಫ್ ಹೋಪ್ಗೆ ಕಳಿಸ್ಕೊಟ್ಟಿದ್ರು. ಅದಾದ ನಂತರ 5 ನಿಮಿಷ ತಡವಾಗಿ, ಕೇವಲ 5 ನಿಮಿಷ ತಡವಾಗಿ ನ್ಯೂಸ್ 18 ತಂಡ ಅಲ್ಲಿಗೆ ಭೇಟಿಯಾಗಿತ್ತು. ಅದಾದ ನಂತರ ಇದೇ ಪ್ರಶ್ನೆಗಳನ್ನು ನಾವು ಅವ್ರು ಕೇಳಿದ್ರು, ಅವ್ರ ಹತ್ರ ID card ಇತ್ತು ಏನು ಅಂತ. ಆದ್ರೆ ಕೇವಲ ಕೀಗಳನ್ನ ಮಾತ್ರ ತೋರಿಸಿದ್ರು. ಮನೆಯ ಬೀಗಗಳು ಈಕೆ ಹತ್ರ ಇತ್ತು ಸರ್. ಆದ್ರೆ ಎಲ್ಲಿಂದ ಯಾವ ಊರಿಂದ ಬಂದಿದ್ರು ಏನು ಅಥವಾ ಇಲ್ಲೇ ಯಾಕೆ ಬಂದ್ರು ಅದನ್ನೆಲ್ಲವೂ ಕೂಡ ಹೇಳೋ ಸ್ಥಿತಿಯಲ್ಲಿ, ಯಾಕಂದ್ರೆ ಆಕೆ ಆಗ್ಲೇ ಪ್ರಜ್ಞೆ ತಪ್ಪಿದ್ಲು ಸರ್ ಅನ್ನೋ ರೀತಿಯಲ್ಲಿ ಮಾಹಿತಿಗಳನ್ನ ಸ್ಥಳೀಯರು ಕೊಟ್ಟಿರ್ತಕ್ಕಂಥದ್ದು ಹರೀಶ್.
ಓಕೆ, ಬಟ್ ಇತ್ತೀಚೆಗೆ ಯಾರು ಅಂದ್ರೆ ಮೆಜೆಸ್ಟಿಕ್ ಅನ್ನೋ ಜಾಗ ಸಾವಿರಾರು ಗಟ್ಟಲೆ ಲಕ್ಷಾಂತರ ಗಟ್ಟಲೆ ಜನ ಬಂದು ಹೋಗ್ತಾರೆ. ಯಾರು ಎಲ್ಲಿಂದ ಬರ್ತಾರೆ ಎಲ್ಲಿ ಹೋಗ್ತಾರೆ ಗೊತ್ತಿರಲ್ಲ. ಎಷ್ಟೋ ಸರಿ ಬುದ್ಧಿಮಾಂದಿರ ಮೇಲೆ ಈ ಥರ ಅಟ್ಯಾಕ್ ಆಗೋದನ್ನ ನೋಡಿದೀವಿ ನಾವು ಕೂಡ ಎಷ್ಟೋ ನ್ಯೂಸ್ ಸುದ್ದಿಗಳಲ್ಲಿ. ಬಟ್ ನೀವು ಹೇಳ್ತಿದ್ದೀರಲ್ಲ, ಆ ಜಾಗ ಯಾವಾಗಲೂ ಗೆಜ್ಜೆಗೊಡುತ್ತೆ, ಮಧ್ಯರಾತ್ರಿ ಬೆಳಗಿನ ಜಾವ ಎಲ್ಲ. ನೀವು ಹೇಳ್ದಂಗೆ ಮಳೆ ಬಂದಾಗ ಈ ಥರದ್ದು ಆಗಿರಬಹುದೇನೋ ಗೊತ್ತಿಲ್ಲ. ಯಾರು ಗಮನಿಸೇ ಇಲ್ವಾ ಆಕೆನ? ನೋಡೇ ಇಲ್ವಾ ಆಕೆನ ಯಾರು?
ಖಂಡಿತವಾಗ್ಲೂ ಹರೀಶ್, ಆ ಜಾಗ ಏನಿದೆ ಉಪ್ಪರ್ಪೇಟೆ ಪೊಲೀಸ್ ಠಾಣೆ, ಅದು TB ರಸ್ತೆ ಹಾಗೂ ಧನ್ವಂತಿ ರಸ್ತೆ ಏನ್ ಕರಿತೀವಿ, ಅಲ್ಲಿ ಲೈಟ್ ಬೆಳಕಿಲ್ಲ, ತುಂಬಾ ಕಡಿಮೆ ಇದೆ.
ಹಾ,
ಜೊತೆಗೆ ಅಲ್ಲಿ ಪಕ್ಕದಲ್ಲಿ ಆ ಕಡೆ ಈ ಕಡೆ ಸ್ಲಮ್ಗಳೆಲ್ಲವೂ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಬಂದಕ್ಕಂಥ ಯುವಕರು ಏನಾದರೂ ಮಾಡಿದಾರ ಅನ್ನೋದು ಪೊಲೀಸರು ಒಂದು ಕಡೆ ಸಂಶಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಆ ಟರ್ನಿಂಗ್ ಏನಿದೆ ರಾತ್ರಿ 10 ಗಂಟೆ 11 ಗಂಟೆಯ ನಂತರ ಖಂಡಿತವಾಗ್ಲೂ ಅಲ್ಲಿ ವೆಹಿಕಲ್ಸ್ಗಳು ಬೆಂಗಳೂರಿಂದ ಹೊರಡುವಂಥ ವೆಹಿಕಲ್ಸ್ಗಳು 11 ಗಂಟೆ 12 ಗಂಟೆಗೆ ಬಸ್ಗಳೆಲ್ಲವೂ ಕೂಡ ಖಾಲಿ ಆಗುತ್ತೆ. ಅದಾದ ನಂತರ ಅಲ್ಲಿ ಎಂಟಿ ಜಾಗ ಆಗುತ್ತೆ. ಯಾಕಂದ್ರೆ ಆಯುರ್ವೇದಿಕ್ ಆಸ್ಪತ್ರೆಯಿಂದ ಕೂಡ ಯಾರು ಓಡಾಡಲ್ಲ. ಜೊತೆಗೆ ಅದು ಕತ್ಲೆ ಇರೋ ಕಾರಣದಿಂದ ಅಲ್ಲಿ ಈ ರೀತಿಯ ಘಟನೆ ನಡೆದಿರ್ತಕ್ಕಂಥದ್ದು ಕೂಡ ಪೊಲೀಸರು ವ್ಯಕ್ತಪಡಿಸ್ತಾರೆ. ಸದ್ಯಕ್ಕೆ ಅಲ್ಲಿ ಬೀಟ್ ವ್ಯವಸ್ಥೆಗಳನ್ನು ಹೆಚ್ಚಿಗೆ ಮಾಡಿದ್ರೆ ಖಂಡಿತವಾಗ್ಲೂ ಈ ರೀತಿಯ ಅಪರಾಧ ಘಟನೆಗಳನ್ನ ತಪ್ಪಿಸಬಹುದು ಹರೀಶ್.
ಓಕೆ, ಯಾರು ಕಂಪ್ಲೇಂಟ್ ಕೊಟ್ಟಿಲ್ವಾ? ಪೊಲೀಸರು ಏನಾದ್ರು ಸ್ವತಃ ಅವರೇ ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೋತಿದಾರಾ? ಇದ್ರ ಬಗ್ಗೆ ತನಿಖೆ ಹೇಗೆ ಹೋಗ್ತಿದೆ?
ಇದ್ರ ಬಗ್ಗೆ ತನಿಖೆಯನ್ನ ಕೈಗೊಂಡಿದ್ದಾರೆ ಪೊಲೀಸರು. ಅಂದ್ರೆ ವೆಸ್ಟ್ DCP ಆದಂತ ಸಂಜೀವ್ ಪಾಟೀಲ್ ನೇತೃತ್ವದಲ್ಲಿ ಒಂದು ತನಿಖೆಯನ್ನು ಕೂಡ ಕೈಗೊಂಡಿದ್ದಾರೆ. ಈಗಾಗಲೇ ಪೊಲೀಸರು ಅಂದ್ರೆ ಉಪ್ಪಾರಪೇಟೆ ಇನ್ಸ್ಪೆಕ್ಟರ್ ಹಾಗೂ ACP ಅನ್ನ ಒಂದು ಹೋಮ್ ಆಫ್ ಹೋಪ್ ಏನು ಒಂದು ಸಂಘಟನೆ NGO ಇದೆ ಅಲ್ಲಿಗೆ ಕಳಿಸಿದರೆ ಆಕೆ ಏನಾದರೂ ಒಂದು ಎಚ್ಚರಿಕೆ ಆದ್ರೆ ಅದಾದ ನಂತರ ಆಕೆ ಸ್ಟೇಟ್ಮೆಂಟ್ ಅನ್ನು ಕೂಡ ಮಾಡ್ಕೊಳ್ಳೋಕೆ ಮುಂದಾಗಿರ್ತಕ್ಕಂಥದ್ದು. ಈಗಾಗಲೇ ಆ ಹುಡುಗರು ಯಾರು ಏನು ಒಂದು CCTV ಅನ್ನು ಕೂಡ ಪರಿಶೀಲಕ್ಕೆ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು ಹರೀಶ್.
ಎನಿ ಮೆಡಿಕಲ್ ಟೆಸ್ಟ್ ಮುಗೀತಾ ಮಾಡಿದ್ರ?
ಇನ್ನು ಅದೇ ರೀತಿ ಯಾವುದೂ ಮಾಹಿತಿ ಇಲ್ಲ. ಯಾಕೆಂತ ಹೇಳಿದ್ರೆ ಆಕೆ ಪ್ರಜ್ಞೆಯಲ್ಲಿ ಇಲ್ಲ ಇರೋ ಕಾರಣದಿಂದ ಈಗ ಸದ್ಯಕ್ಕೆ NGO organisation ಎಲ್ಲ ಆಕೆಗೆ ಒಂದು ಟ್ರೀಟ್ಮೆಂಟ್ ಅನ್ನು ಕೂಡ ಕೊಡ್ತಾ ಇದ್ದಾರೆ ಹರೀಶ್.
ಏನಾದರೂ ಆಕೆ ಬಗ್ಗೆ ಒಂದು ಫೋಟೋ ಗೀಟೋ ಏನೋ ಹೊರಗೆ ಬಂದರೆ ಬಹುಶಃ ಆಮೇಲೆ ಗೊತ್ತಾಗುತ್ತೆ, ಯಾಕಂದ್ರೆ ಯಾರು ಕಂಡುಹಿಡಿಬೋದು ಅವ್ರ ಕಡೆಯವರಿದ್ದರೆ ಅಂತ. Thank you Manju Chandra, ಸುದೀರ್ಘವಾಗಿ ಅಲ್ಲಿನ ಎಲ್ಲ ಬೆಳವಣಿಗೆ ಏನೇನಾಯಿತು ಅಂತೆಲ್ಲ ಮಾಹಿತಿ ಕೊಟ್ಟರು. ಇದು ಬೆಂಗಳೂರಿನ ಹೃದಯ ಭಾಗ ಮೆಜೆಸ್ಟಿಕ್ನಲ್ಲಿ ನಡೆದಿರುವಂತಹ ಘಟನೆ. ನ್ಯೂಸ್ ಮುಂದುವರಿತು ಒಂದು ಚಿಕ್ಕ ಬ್ರೇಕ್ ಆದಮೇಲೆ ಎಲ್ಲೂ ಹೋಗದೆ ಕಾಯ್ತಾ ಇರಿ.